Hi, Paristhiti Cartoon YouTube ಚಾನಲ್ಗೆ ಸ್ವಾಗತ. ನಮ್ಮ ಪರಿಸ್ಥಿತಿಯನ್ನು ನೀವು ಮಾತ್ರ ಬದಲಿಸಬಹುದು. ಹಳ್ಳಿ ಅತ್ತೆ ದಿಲ್ಲಿ ಸೊಸೆ ಅನ್ನುವಂಥ ಟಾಪಿಕ್ ಇಟ್ಕೊಂಡು ವಿಡಿಯೋನ ಮಾಡ್ತಾ ಹೋತೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಕತೆ ನಡೆಯುತ್ತೆ ಅಂತ ಹೇಳಿ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೆ. ನಡ್ಸ್ಕೊ ಹೋಗೋದು ನಿಮ್ಮ ಕೈಯಲ್ಲಿತ್ತು. ಪ್ಲೀಸ್ ನಮ್ಮ ಕತೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಹಾಕಿರುವಂಥ ಕತೆನೂ ಒಂಚೂರು ನಡೆಸಿ ಅಕ್ಕ, ಕೈ ಹಿಡಿದು ಮಗು ಥರ ನಡ್ಸ್ಕೊಂಡು ಕರ್ಕೊಯ್ನಿ. ಎಂತಕ್ಕಂದರೆ ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಬೇಕಾಗಿದೆ, ಹಂಗಾಗಿ ಕೇಳ್ಕೊಂತಿದ್ದೆ. ಬನ್ನಿ ಹಂಗಾರೆ ಕಣ್ಕ ಬಪ್ಪ, ಗುಲಾಬಿ ಅಕ್ಕನ ಮಗ ಮದುವೆ ಬಂದಿ ನಮ್ದು.
ನಮ್ಮನೆ ಎದುರಿಗೆ ಗಿಡ ಎಲ್ಲ ಎಷ್ಟು ಲಾಯ್ಕ್ ಮಾಡಿ ಬೆಳೆದಿದ್ದು. ನಮ್ಮನೆಗೆ ಸೊಸೆ ಬಪ್ಪಾಳ ಅದೃಷ್ಟ ಮಾಡಿರ್ಕು. ಎಷ್ಟು ಚಂದದ ಮನೆ, ಮನೆ ಎದುರೆಲ್ಲ ಎಷ್ಟು ಲಾಯ್ಕಿತ್ತು. ಬಪ್ಪು ಸೊಸೆನೂ ಇದನ್ನೆಲ್ಲ ಲಾಯ್ಕ್ ಮಾಡಿ ಕಣ್ಕೊಂಡ್ರೆ ಸಾಕು. ಬಂಗಾರದಂಥ ಸೊಸೆಯನ್ನು ಕೊಡು ಶಿವನೇ, ಓ ಶಿವನೇ, ಓ ಶಿವನೇ.
ಓಯ್ ಗುಲಾಬಿ ಅಕ್ಕ, ಬಾರಿ ಶಿವನ್ ಕರ್ದಂಗಿತ್ತು.
ಓ ನೀಲು, ಬಂದ್ಯಾ ಹೆಣ? ಎಷ್ಟೊತ್ತಿ ಬಂದೇನಾ ಕಾಣ್ಲಪ್ಪ.
ನೀವು ಹಾಡು ಹೇಳೋದ್ರಲ್ಲಿ ಬ್ಯುಸಿ ಇದ್ದೀರಿಯಲ್ಲ, ನಿಮ್ಗೆಲ್ ಕೇಂತತ್ ಬಿಡಿ.
ಬಾ ಬಾ, ಚಾ ಮಾಡಿ ಕೊಡ್ತಿ ಬಾ.
ಅಲ್ಲಿ ಯಾರು ಬತ್ತಿರುದು? ನಿಮ್ಮ ಗಂಡಲ್ದ?
ಹೌದೇ, ನನ್ನ ಗಂಡೆ ಅದು. ಫೋನ್ಗಿನ್ ಏನೂ ಮಾಡ್ಲಲ್ಲ ಅದು ಇವತ್ತು ಬತ್ತಿ ಅಂದೇಳಿ.
ಅಲ್ಲಿ ಕಾಣಿ ಅಕ್ಕ, ಯಾವುದೋ ಹೆಣ್ಣು ಬಂದಂಗಿತ್ತು ಅವನೊಟ್ಟಿಗೆ.
ಎಲ್ಲೇ ಕಾಂಬ ನೀಲು, ಇತ್ಲ ಬಾ. ಒಯ್ಯಬ್ಯಾ, ಹೌದಲ್ಲ ಮರತಿ, ಯಾವ ಹೆಣ್ಣದು?
ತಡಿನಿ ಅಕ್ಕ, ಬಂದ್ರ ಮೇಲೆ ಗೊತ್ತಾತ್ತು, ಇತ್ಲಾಗೆ ಬತ್ತಿದ್ರು ತಡಿನಿ.
ನಾ ಮನೆ ಬಪ್ಪಕ್ಕಿಂತ ಮುಂಚೆ ನಿಂಗೆ ಫೋನ್ ಮಾಡಿ ಹೇಳ್ಕಂದಳೆ ಅನ್ಕಂಡು, ಆ ರಾಯಲ ಮರತಿ ಅರ್ಜೆಂಟಲ್ಲಿ ಬಂದ್ಬಿಟ್ಟು.
ಅದೆಲ್ಲ ಅಡ್ಡಿಲ್ಲ ಗಡ, ನಿನ್ನ ಪಕ್ಕ ನಿಂತ್ಕೊಂಡಿರಲ್ಲ ಅವ್ರು ಯಾರ?
ಅಮ್ಮ, ನಾ ಮದುವೆ ಬಂದಿದ್ಯಮ್ಮ, ನನ್ನ ಹೆಂಡ್ತಿ ಅವಳು.
ಅಯ್ಯಬ್ಯಾ, ಎಂತ ಹೇಳ್ತೆ ಗಡೆ ನೀನು? ಹಾಂ,
ಹುಗುರ ಹುಗುರ ಗುಲಾಬಿ ಅಕ್ಕ, ಹುಗುರ.
ಹಪ್ಪು ಗಂಡೆ ಮಂಡಿಗಿಂಡಿ ಕೆಟ್ಟಿತ ನಿಂಗೆ.
ಹೊಡಿಬೇಡ ಮರತಿ, ಕರ್ಕೊಬಂದು ಆಯ್ತಲ್ಲ, ನಾ ಎಂತ ಮಾಡೋದೀಗ?
ಹೌದು ಗುಲಾಬಿ ಅಕ್ಕ, ಈಗ ಹೊಡೆದೆಂತ ಪ್ರಯೋಜನ? ಹೆಣ್ಣು ಮಾತ್ರ ಲಾ ಆಯ್ಕಿತ್ತು, ಗೊಂಬಿ ಕಣ್ಣಂಗಿತ್ತು ಮರೆಯ ಹೆಣ್ಣು.
ಹೌದಲ್ದ, ಗೊಂಬೆ ಕಣ್ಣಂಗೆ ಇತ್ತಂದೆಲಿಯೇ ಮಧ್ಯೆ ಐಕ ಬಂದದ್ದು.
ಸುಮ್ಮನೆ ಆಯ್ಕೊ, ನೀನು ಮಾತಾಡಬೇಡ, ಕ್ಯಾಪಿಗೆ ಬೆಚ್ಚಿ ಕೊಡುವಿ ಒಂದು.
ಗಡ ನೀನೇ ಮಾತಾಡ್ತಿದ್ದೆ, ನಿನ್ನ ಹೆಣ್ಣು ಹತ್ರ ಮಾತಾಡು ಕೇಳಲ್ಲ.
ನಮಸ್ತೆ ಸಾಸುಮ.
ಎಂತ ಸಾಸ್ಮಿಯ? ಬಬ್ಬಪತಿ ಸಾಸ್ಮಿಕೆ ಅಂತಲ್ಲ ಗಡೆ ಹೆಣ್ಣು. ಹುಡ್ಗಿ ಕಡಿಕ್ ಮಾಡ್ಲಕ್ ಮಗ, ನಿನ್ನ ಹೆಸರೆಂತ ಹೇಳ್ಕಂಬ.
ಅವಳಿಗೆ ಕನ್ನಡ ಬತ್ತಿಲ್ಲಿಯೇ, ಬರೀ ಹಿಂದಿ.
ಎಂತ ಗಡೆ ಕನ್ನಡ ಬತ್ತಿಲ್ಯಾ? ಅವಳತ್ರ ಮಾತಾಡೋದು ಹೆಂಗೆ ನಾನು?
ಇಲ್ಲೆಲ್ಲಿನ ಹೆಣ್ಣು ಕಾಂಬುದು ಬಿಟ್ಟು ಎಲ್ಲಿನ ತೇರು ಎಳ್ಕ ಬಂದಿದೆ ಮರೆಯ ನೀನು? ಅಯ್ಯಬ್ಯಾ, ಅದ್ರ ಮಾತಾಡೋದು ನಂಗೆ ಅರ್ಥತಿಲ್ಲ, ನಾ ಮಾತಾಡೋದು ಅದಕ್ಕೆ ಅರ್ಥ ಆಗ್ತಿಲ್ಲ. ಎಂತ ಮಾಡೋದು ದೇವ್ರೊಬ್ನಿಗೆ ಗೊತ್ತು. ಎಂತ ಕರ್ಕ ಬಂದಿದೀಯ ನೀನು? ಬಪ್ ಬಪ್ಪತಿಗೆ ಸಾಸ್ಮಿ ಗೀಸ್ಮಿ ಅಂತತ್ತಪ್ಪ.
ಸಾಸ್ಮಿ ಅಲ್ದೆ ಅಮ್ಮ, ಸಾಸುಮಾ ಅಂದದ್ದು ಅಂದೇಳಿ ಹೇಳ್ರೆ ಅತ್ತಿ ಅಂದೇಳಿ ಅರ್ಥ.
ಅತ್ತಿಯೋ ಕತ್ತಿಯೋ ಮರೆಯ ನೀ ನಂಗೊಂದು ಮಂಗ ಮಾಡಿ ಬಿಟ್ಟಿಯಲ್ಲ. ಅಯ್ಯೋ ದೇವ್ರೆ, ಮಂಗನ್ ತಂದು ಹೆಗ್ಲಿಕ್ಕೆ ಕೂರ್ಸ್ದಂಗಾಯ್ತೀಗ.
ಕ್ಯಾ ಹುವಾ ಬೇಬಿ?
ಕುಚ್ ನಹಿ, ಮೇ ಇಂಟ್ರಡ್ಯೂಸ್ ಕರ್ ರಹಾ ಥಾ ಆಪ್ಕೋ.
ಎಂಥದದು ಇಂಟ್ರಿ ಗಿಂಟ್ರಿ ಎಲ್ಲ ಅಂದ್ಯಲ್ಲ ಅತ್ಲ ತಿರ್ಕೊಂಡು ನಮಗೆ ಬೈಕಂತಿದ್ಯಾ ಹೆಂಗೆ ಇಂಟ್ರಿ ಗಿಂಟ್ರಿ ಅಂದೇಳಿ?
ಅದೆಲ್ಲ ಹೌದ್ಗಡೆ, ಹೆಸ್ರೆಂತ ನಿನ್ನ ಹೆಣ್ಣಿಂದ?
ಹೆಣ್ಣಿನ ಹೆಸರು ಫಿಯೋನಾ ಅಂದೇಳಿ ಅಕ್ಕ.
ಎಂತ ಪಿಯೋನ್ವಾ? ತಕಂಡು ಸಂಗೀತ ಕಾರ್ಯಕ್ರಮಕ್ಕೆ ಹೋಗ್ದು ಒಳ್ಳೇದೇನೋ ಅಲ್ಲ?
ಇಲ್ದೆ ಅಮ್ಮ, ಆ ಫಿಯೋನಾ ಅಲ್ದೆ. ನಿಂಗೆ ಗೊತ್ತಾತಿಲ್ಲ ಅದೆಲ್ಲ ಬಿಡು.
ಗುಲಾಬಿ ಅಕ್ಕ, ನೀ ಇಲ್ಲೇ ನಿಂತ್ಕ ಮಾತಾಡ್ತಾ ಕಂಡ್ರೆ ಊರರೆಲ್ಲ ಕಣ್ಕ ಹೋದ್ರು. ಬನ್ನಿ ಬನ್ನಿ ಒಳಗಾರು ಹೋಪ ಅತ್ಲಾಗೆ. ಮನೆ ತುಂಬ್ಸ್ಕಂಬ್ಕೆ ಸೇರ್ ರೆಡಿ ಮಾಡೋದು ಒಳ್ಳೇದಿರ್ಕಲ್ದ.
आओ बेबी, यहाँ गर्मी लग रही है, अंदर जाते हैं।
ठीक है, आप चलो बेबी, मैं आता हूँ।
ಅಯ್ಯೋ ಗಡ, ನಿತ್ಕಂ ಕೇಳ, ಶೇರ್ ರೆಡಿ ಮಾಡ್ತೆ ಅಂಬರೊಳಗೆ ಒಳಗೆ ಓಡುತ್ತಲ್ಲ ಹೆಣ್ಣು.
आओ बेबी जल्दी।
आया आया।
ಅಯ್ಯಬ್ಯಾ, ನಿನ್ ಗಂಡ ಹೆಣ್ಣಿನ ಹಿಂದೆ ಓಡದ್ದೆ. ಇದೆಂತ ಗುಲಾಬಿ ಅಕ್ಕ ಹಿಂಗಾಯ್ತಲ್ಲ? ಅಯ್ಯೋ ದೇವ್ರೆ, ಅವಳಿಗೆ ನಿನ್ನ ಭಾಷೆ ಬರ್ತಿಲ್ಲ, ನಿಮ್ಗೆ ಅವ್ರ ಭಾಷೆ ಬರ್ತಿಲ್ಲ, ಎಂತ ಮಾಡ್ತೀರೋ ಮಾರ್ರೆ, ಹೆಂಗೆ ಹೊಡೆದಾಡ್ಕಂತ್ರಿಯೋ?
ಅಲ್ಲ ನೀಲು, ನೀ ಹೇಳುದೆಂತ ನಾವಿಬ್ರು ಹೊಡೆದಾಡುದೇ ಕಾಂತಿದ್ದೀಯಂತ ಹೆಣ ನೀನು?
ಇಲ್ಲಿ ಅಕ್ಕ, ನಾ ಹೇಳಿದ್ದು ಅವಳಿಗೆ ಭಾಷೆ ಬರ್ತಿಲ್ಲಲ್ಲ ಅಂದೇಳಿ ಹೇಳಿ. ಹೋಗ, ನಿನ್ನ ಮಗ ಲಗೇಜ್ ಬ್ಯಾಗ್ ಅಲ್ಲೇ ಬಿಟ್ಟಿಗೆ ಹೋಯ್ದ, ಹೊತ್ಕೋ ಹೋಗು.
ಹೌದಲ್ಲ ನೀಲು, ಬ್ಯಾಗು ನಾ ಹೊತ್ಕೋಪ ಪರಿಸ್ಥಿತಿ ಆಯ್ತಲ್ಲ ಮರತಿ ಇದು. ಯಬ್ಯಾ, ಇನ್ನಿ ಅಂತ್ಯಂತ ಅತ್ತೋ ಗೊತ್ತಿಲ್ಲ. ಅದು ಬಪ್ಪತಿಗೆ ಬಪ್ಪತಿಗೆ ಸಾಸ್ಮಿಕೆ ಅಂತತ್ ಮರತಿ. ಸಿ ಕ್ಯೂ ಕ್ಯೂ ಅಂತತ್ತಪ್ಪ, ಎಂತ ಕ್ಯೂ ದೇವ್ರೇ.
ನಿನ್ನ ಪ್ರಾರ್ಥನೆ ಬೇಗ ಶಿವನಿಕ್ಕೆ ಅಂತಕ್ಕ, ಘನ ಹೆಣ್ಣು ಕೊಟ್ಟಿದ್ದ.
ಹೌದಲಕ್ನೆ, ಬೇಡಿ ಐದು ನಿಮಿಷ ಇಲ್ಲ ಬಂದು ಬಿದ್ದಾಯ್ತು ಹೆಣ್ಣು.
ಅಡ್ಡಿಲ್ಲಕ್ಕ, ನಾ ಹೋತಿ, ಬ್ಯಾಗ್ ಹೆಂಗೂ ಹೊರ್ಸ್ನಲ್ಲ.
ಯಾರ ಹತ್ರ ಹೇಳಬೇಡ ನೀಲು.
ಇಸಿ ಇಲ್ಲಪ್ಪ, ನಾ ಎಂತ ಕೇಳುದು, ನಾ ಯಾರ ಹತ್ರ ಹೇಳುದಿಲ್ಲಪ್ಪ. ಅಡ್ಡಿಲ್ಲ, ನಾ ಹೋತಿ ಅಕ್ಕ ಈಗ.
ಕೊಂಡ್ರೆ ನೀವು ನನ್ನ ಪರಿಸ್ಥಿತಿ ಹೆಂಗಾಯ್ತಂದೇಳಿ ಇನ್ನು ಮುಂದೂ ಕಾಣಿ ಎಂತೆಂಥ ನಡೀತೋ ಮಾರ್ರೆ ನಮ್ಮ ಜೀವನದಲ್ಲಿ. ಕಾಂಬ ಇನ್ನು ಮುಂದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಲ್ಲ, ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕಣಿ ಅಕ್ಕ. ನಾ ಹೋಯ್ ಬತ್ತಿ ಅಕ್ಕ ಹಂಗಾರೆ.